ನಮಸ್ಕಾರ ವೀಕ್ಷಕರೇ, ಯು ಟಿವಿ ನ್ಯೂಸ್ಗೆ ಸ್ವಾಗತ. ನಾನು
ಯು ಟಿ ವಿ ನ್ಯೂಸ್ಗೆ ಸ್ವಾಗತ. ನಾನು ಮೊಹಮ್ಮದ್ ಯೂಸುಫ್. ಇವತ್ತು ನಮ್ಮ ಜೊತೆಗೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಗಮ ಹಗರಣ ಒಳಗೆ ನೂರಾರು ಕೋಟಿ ರೂಪಾಯಿ ಏನು ಹಗರಣ ಆಗ್ಯದ, ಅದೇ ಅದೇ ರೀತಿ ಬಿಜಾಪುರ ಡಿಸ್ಟಿಕ್ ಒಳಗೂ ಬಹಳಷ್ಟು ಅಧಿಕಾರಿ ಕಡೆಯಿಂದ ಆಗಲಿ ಅದ ಎಷ್ಟೋ ಕೋಟಿ ರೂಪಾಯಿ ಹಗರಣ ಆಗ್ಯದ. ಆ ಹಗರಣಗೆ ಯಾರು ಹೊರಗೆ ತೆಗ್ದಾರ ಅವರು ಈಗ ನಮ್ಮ ಜೊತೆಗಿದ್ದಾರೆ, ಹೊಸಮನಿ ಸರ್ ಅವರು. ಹೊಸಮನಿ ಸಾಹೇಬರ, ನಮ್ಮ ಯು ಟಿ ವಿ ನ್ಯೂಸ್ ಒಳಗೆ ನಿಮ್ಗೆ ಸ್ವಾಗತ ಅದ. ಏನದ್ರಿ ವಿಷಯ ಇದು? ಇದು ವಿಷಯ ಏನದ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಗಮ ಹಗರಣದ ನಿಮ್ಗೆ ಹೆಂಗೆ ಗೊತ್ತಾಯ್ತು?
ನಮಸ್ಕಾರ, ನಾನು ಶಾಸ್ತ್ರಿ ಹೊಸಮನಿ, ಸಮತಾ ಸೈನಿಕಗಳ ಸಂಘಟನೆಯ ಜಿಲ್ಲಾಧ್ಯಕ್ಷ ಆಗಿ ಸುಮಾರು ವರ್ಷಗಳಿಂದ ನಾನು ಬಿಜಾಪುರದಲ್ಲಿ ಸಂಘಟನೆ ಲೀಡರಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮಗೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇದು ಎಸ್ ಸಿ ಬರ್ತಿರ್ತಕ್ಕಂಥ ಮೂಲ ಎಸ್ ಸಿ ಅವರಿಗೆ ಗೌರ್ಮೆಂಟದಿಂದ, ಸರ್ಕಾರದಿಂದ ನಮಗೆ ಸಾಲದ ರೂಪವಾಗಿ ಕೆಲವೊಂದು ಯೋಜನೆಗಳು ಯೋಜನೆಗಳು ಬರ್ತವೆ. ಅದರಲ್ಲಿ ಮುಖ್ಯವಾದ ಒಂದು ಯೋಜನೆ ಏನಂತಂದ್ರೆ ಭೂಮಿ ಭೂ ಒಡೆತನ ಯೋಜನೆ ಅಡಿಯಲ್ಲಿ ಅಂತ ಹೇಳ್ತೀನಿ. ಇದಕ್ಕೆ ಸ್ಪಷ್ಟವಾಗಿ ಸರ್, ಭೂಮಿ ಹೆಂಗತ್ತಂತಂದ್ರೆ ಬಡವರಿಗೆ, ನಮ್ಮ ಎಸ್ ಸಿ ಅವರಿಗೆ ಇರ್ತಕ್ಕಂಥ ಬಡವರಿಗೆ ಜಮೀನುಗಳು ಇರಲಾರ್ದೆ ಇದ್ದು ಅಂತಂದ್ರೆ ನಾವು ಅಲ್ಲಿ ಅಪ್ಲಿಕೇಶನ್ ಹಾಕ್ತೀವಿ. ಎಲ್ಲಿ ನಿಗಮಕ್ಕೊಂದು ಅರ್ಜಿ ಹಾಕ್ತೀವಿ ನಾವು. ಅರ್ಜಿ ಹಾಕಿದಾಗ ಅಲ್ಲಿ ಅದು ಸೆಲೆಕ್ಟ್ ಆಗ್ತದೆ.
ಹ್ಮ್ ಹ್ಮ್
ಆ ಅರ್ಜಿ ಹಾಕ್ತಾ ಸೆಲೆಕ್ಟ್ ಆದಾಗ ಅಲ್ಲಿ ನಾವೇನು ಅರ್ಜಿ ಹಾಕಿ ಸೆಲೆಕ್ಟ್ ಮಾಡೋಕ್ಕೇನು ಅರ್ಜಿಯನ್ನು ಕೊಟ್ಟಿರ್ತೀವಲ್ಲ, ಅವು ಏನು ಮಾಡ್ತಾವು ಫೇಕ್ ಆಗಿ ಕರಿಂದ ಇದು ಕೆಲವೊಂದೇನಂತೂ ಎಮ್ ಎಲ್ ಎಗಳ ಲಿಸ್ಟ್ನ್ಯಾಗ ಅವ್ರು ಮಾಡ್ಬೇಕಂತ ಹೋಗ್ತಾರ.
ಹ್ಮ್
ಮತ್ತೇನೈತಿ ಕೆಲವೊಂದು ಹೆಚ್ಚುವರಿ ಮಾಡ್ಕೋಬೇಕಂತ ಹೇಳ್ಕರಿಂದ ನಿಗಮ ಅಧಿಕಾರಿಗಳನ್ನ ಅಲ್ಲಿ ಇದ್ದಿರ್ತಕ್ಕಂಥ ಆಫೀಸರ್ಸ್ಗಳಿಗೆ ಕರ್ಕೊಂಡು ಹೋಗ್ಕರಿಂದ ಕೆಲವೊಂದು ರೂಲ್ಸ್ಗಳು ಅವು ನಡೀತಾವ.
ಹ್ಮ್
ಇರಲಿ, ಇಲ್ಲಿ ಏನಾಗೈತೆ ಅಂದ್ರೆ ಅಂಬೇಡ್ಕರ್ ನಿಗಮದಾಗ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಾಗ ಭೂ ಒಡೆತನ ಯೋಜನೆಯಲ್ಲಿ ಬರ್ತಿರ್ತಕ್ಕಂಥ ಫಲಾನುಭವಿಗಳಿಗೆ ಕೊಟ್ಟಿ ಡಾಕ್ಯುಮೆಂಟ್ ಸೃಷ್ಟಿ ಮಾಡ್ಯಾರ.
ಹ್ಮ್ ಹ್ಮ್
ಎಸ್ ಸಿ ಅವರಿಗೆ ಮೇನ್ ಮೂಲ ಏನು ಹೋಗ್ಬೇಕಲ್ಲ, ಜಮೀನು ಯಾವ ಹೋಗಿಲ್ಲ. ಈಗೇನು ಮಾಡೋದು, ಏನಾಗೈತಪ್ಪ ಅಂತಂದ್ರೆ ಉದ್ದೇಶ ಅಂಬೇಡ್ಕರ್ ನಿಗಮದಾಗ ಏನು ಇರ್ತಕ್ಕಂಥ ಆಫೀಸರು ಸಾತರ್ಲೆ ಮೇಡಮ್ ಆಗಿರ್ಬೋದು, ಹಡಪದ್ ಸರ್ ಆಗಿರ್ಬೋದು, ಮುನ್ನಾಬಾಯಿ ಮತ್ತು ಗುರುರಾಜ್ ಕನೋಜಿ, ಇವರೊಂದು ಐದಾರು ಮಂದಿ ಆಫೀಸರ್ಸ್ಗಳು ಅಲ್ಲಿ ಏನು ಏನು ದಂಧೆ ನಡೆಸ್ಯಾರತ್ತಂದ್ರೆ ಕೆಲವೊಂದು ಅವ್ರ ಕೈಯಾಗ ಕೆಲವೊಂದು ಮಂದಿನ ಸೃಷ್ಟಿ ಮಾಡ್ಕೊಂಡಾರ ಅವರು. ಸೃಷ್ಟಿ ಮಾಡ್ಕೊಂಡ ಫೇಕ್ ಡಾಕ್ಯುಮೆಂಟ್ಗಳನ್ನು ತಯಾರು ಮಾಡಿ ಅವರು ಕೊಟ್ಟಿ ಕಾಸ್ಟ್ ಸರ್ಟಿಫಿಕೇಟ್ಗಳನ್ನು ರೆಡಿ ಮಾಡಿ ಅವ್ರ ದಾಖಲೆಗಳನ್ನು ರೆಡಿ ಮಾಡಿಕೊಂಡ ಕರಿಂದ ಮತ್ತೇನಾಗೈತಿ, ಭೂ ರಹಿತ ಏನು ಮಾಲಕ್ ಅದನಲ್ಲ, ಮಾಲಕರು ಕಾಂಟ್ಯಾಕ್ಟ್ ಮಾಡಿ ಮಾಲಕನು ಇದ್ರೊಳಗೆ ಎಂಟರ್ ಮಾಡಿಕೊಂಡು ಮತ್ತು ತಹಸೀಲ್ದಾರ್ ಅವ್ರಿಗೆ ಎಂಟರ್ ಮಾಡಿಕೊಂಡು ಸಬ್ ರಿಜಿಸ್ಟ್ರಿ ಆಫೀಸ್ನಾಗ ಇರ್ತಿರ್ತಕ್ಕಂಥ ಅಧಿಕಾರಿಗಳನ್ನು ಎಂಟರ್ ಮಾಡ್ಕೊಂಡು ಒಟ್ಟು ಏನು ಮಾಡ್ಯಾರ, ಗೋಲ್ಮಾಲ್ ಮಾಡುವಂಥ ಕೆಲಸಗಳು ಮಾಡ್ಯಾರ. ಪರ್ ಏನಪ್ಪ ಅಂತಂದ್ರೆ ಒಂದು ಎಕರೆಗೆ ನಮಗೆ ಲ್ಯಾಂಡ ಸರ್ಕಾರದಿಂದ ಸಿಗಬೇಕಾದದ್ದು ಒಂದು ಎಕರೆಗೆ ಎಷ್ಟಪ್ಪ ಅಂತಂದ್ರೆ ಹತ್ತು ಲಕ್ಷ ರೂಪಾಯಿ ಪರ್ ಹತ್ತು ಲಕ್ಷ ರೂಪಾಯಿ ತನಕ ಸಿಗ್ತೈತಿ. ಅದು ಈಗ ನೀರಾವರಿ ಇದ್ರೆ ಅದು ವ್ಯಾಲ್ಯೂಯೇಷನ್ ಮೇಲೆ ಹೋಗ್ತೈತಿ. ನೀರಾವರಿ ಇತ್ತಂದ್ರೆ ಹದಿನಾಲ್ಕು ಲಕ್ಷ ಕೊಡ್ತಾರ, ಹದಿನಾರು ಲಕ್ಷ ತನಕ ಕೊಡ್ತಾರೆ. ಒನ್ ವೇಸ ಆಯ್ತಂದ್ರೆ ಎಂಟು ಹತ್ತು ತನಕ ಅದು ನಡೆದಿರ್ತೈತಿ. ಅದಕ್ಕಾಗಿ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಅಲ್ಲಿ ವ್ಯಾಲ್ಯೂಯೇಷನ್ನ ಜಾಸ್ತಿ ಮಾಡೋದು ಹೆಚ್ಚಾಗ್ತಿ ಮಾಡಿ ಮಾಡ್ಯಾರ. ಯಾಕಂತಂದ್ರೆ ಇದು ಡಿ ಸಿ ಅವರ ಅಂಡರ್ಟೇಕಿಂಗ್ ಮೀಟಿಂಗ್ದಾಗ ಇರೋದ್ರಿಂದ ಯಾಕೆ ಡಿ ಸಿ ಅವ್ರ ನಜರಿಗೆ ಇವರು ತಂದಾರೋ ಬಿಟ್ಟರೋ ಅಂತ ಗೊತ್ತಿಲ್ಲ. ಒಟ್ಟಂತರು ಎಷ್ಟು ನನ್ನ ನಜರಿಗೆ ಬಂದದ್ದು, ನಾನು ಸುಮಾರು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೆಂಟರೊಳಗೆ ಮಾಹಿತಿ ತೆಗೆದ ಪ್ರಕಾರ ಕೆಲವೊಂದು ದಾಖಲೆಗಳನ್ನು ಪರಿಶೀಲನೆ ಮಾಡಿದಾಗ ಖುದ್ದಾಗಿ ಇಂಡಿ, ಚಡಚಣ ಮತ್ತು ಬಾಗೇವಾಡಿ, ಮುದ್ದೇಬಿಹಾಳ, ಬಬ್ಲೇಶ್ವರದಲ್ಲಿ ಏನು ಕೊಟ್ಟಿ ಫಲಾನುಭವಿಗಳ ಸೃಷ್ಟಿ ಮಾಡಿ ಏನು ಅಮೌಂಟ್ ತಗೊಂಡಾರ, ಆಗಿನ ಡೇಟಿಗೆ ಚೆಕ್ಗಳ ಪಾಸ್ ಆಗ್ಯಾವ. ಇವರೇ ಆದಂಥ ಒಂದು ನಿಗಮದಾಗಿರ್ತಕ್ಕಂಥ ಒಂದು ಬ್ಯಾಂಕ್ಗಳನ್ನು ಇವರು ಸೃಷ್ಟಿ ಮಾಡ್ಯಾರ. ಬ್ಯಾಂಕ್ಗಳನ್ನು ಸೃಷ್ಟಿ ಮಾಡಿ ಆ ಫಲಾನುಭವಿಗಳಿಗಿನ ಹೊಲನೂ ಇಲ್ಲ, ಮತ್ತೇನೈತಿ ಅವ್ರಿಗೆ ದುಡ್ಡೂ ಇಲ್ಲ. ಅಂತ ಸಿಸ್ಟಮೆಟಿಕ್ ಮಾಡಿ ಒಟ್ಟು ಡಾಕ್ಯುಮೆಂಟ್ಗಳನ್ನು ರೆಡಿ ಮಾಡಿ ಮಾಡಿದಾಗ ಯಾವುದೂ ಅವ್ರಿಗೆ ಜಮೀನನ್ನು ಹೋಗಿಲ್ಲ, ರೊಕ್ಕನೂ ಹೋಗಿಲ್ಲ. ರೊಕ್ಕ ಯಾರು ಹೋಗ್ಯಾರ, ಮೇನ್ ಮಾಲಕಗ ರೊಕ್ಕ ಹೋಗಿರ್ತೈತೆ. ಅದು ಪ್ರೊಸೀಜರ್ ಏನಪ್ಪ ಆಯ್ತಂದ್ರೆ ಇವಾಗ ಮಾಲಕ್ ನಮಗೆ ಜೆ ಸಿ ಅವ್ರಿಗೆ ಜಮೀನು ಕೊಡ್ತಾನಂತಂದ್ರೆ ಅವಂಗ ಜಮೀನು ಅಲ್ಲಿ ಹೋಗ್ತೈತಿ. ಮತ್ತೇನೈತಿ ಇಲ್ಲಿ ಅವ್ನ ಜಮೀನ ನಮ್ಮ ಎಸ್ ಸಿ ಅವ್ರಿಗೆ ನಮಗೆ ಜಮೀನು ಬರ್ತೈತಿ, ಅವ್ನ ಮಾಲಕಗೆ ರೊಕ್ಕ ಹೋದಾಗ ನಮಗೆ ಉತ್ತಾರಿ ಆಗ್ಬೇಕು. ಅದು ಉತ್ತಾರಿ ಆಗಿಲ್ಲ, ಉತ್ತಾರಿ ಸಹಿತ ತಡೆ ಹಿಡ್ದಾರ. ಅದ್ಮೇ ಮತ್ತೀಗ ನಾವ್ ಎರಡ್ ಸಾವಿರದ ಹದಿನಾಲ್ಕರಿಂದ ಈಗ ನಾವು ಬಡದ್ ನೋಡಿದೇವು ಅಂದ್ರೆ ಉತ್ತಾರಿ ಮೇನ್ ಮಾಲಕನ ಹೆಸರಲ್ಲೇ ಬರ್ತೈತೆ, ಅದು ನಮ್ಮ ಹೆಸರಲ್ಲಿ ಅಂತೂ ಬರುದೇ ಇಲ್ಲ. ಹಿಂಗ ಎಂಬತ್ತಾರು ಮಂದಿ ಫಲಾನುಭವಿಗಳು, ಎಂಬತ್ತಾರು ಮಂದಿ ಫಲಾನುಭವಿಗಳು ಅಂದಾಗ ನಾವು ಮಾಹಿತಿ ಹಾಕಿನಾಗ I T ಒಳಗೆ ಮಾಹಿತಿ ಕೇಳಿ ಡಾಕ್ಯುಮೆಂಟ್ ತೆಗೆದುಕೊಂಡು ಸುಮಾರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾ ಏನ್ ಮಾಡೀನಿ, ಬೆಂಗಳೂರಲ್ಲಿ ಇರ್ತಿರ್ತಕ್ಕಂಥ ಲೋಕಾಯುಕ್ತ ಆಫೀಸ್ಗೆ ಹೋಗಿ ಇದನ್ನು ಸೂಕ್ತವಾದ ನೀವು ತನಿಖೆ ಮಾಡ್ರಿ ಅಂತ ಹೇಳಿದಾಗ ಅವರಿಗೆ ನಾ ಅರ್ಜಿ ಕೊಟ್ಟದಾಗಿತ್ತು. ಅದು ಈ ವಿಷಯ ಅವ್ರಿಗೆ ಗೊತ್ತಾಗಿ, ಯಾರಿಗೆ ನಿಗಮದವ್ರಿಗೆ ಗೊತ್ತಾಯ್ತಿದ್ದು ಸುದ್ದಿ ಗೊತ್ತಾದಾಗ ನನಗೆ ಅನ್ಸೋಕ್ಕೆ ಪ್ರಯತ್ನ ಮಾಡಿದರು ಪ್ರಯತ್ನ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಾಗ ಏನೈತಿ, ನನಗೆ ಆಕ್ಸಿಡೆಂಟನ್ನು ಮಾಡಿಸುವಂತ ವ್ಯವಸ್ಥೆ ಅವ್ರು ಮಾಡಿದ್ರು.
ಆದ್ರೆ ನನಗೇನು ಆಗಲಿಲ್ಲ. ಆದ್ರೆ ಒಂದು ತ ಒಂದು ವರ್ಷ ಅಥವಾ ದೀಡ್ ವರ್ಷ ನಾನು ಮನೆಯಲ್ಲಿ ರೆಸ್ಟ್ ಮಾಡಿದ್ದೆ, ನನಗೆ ಆಕ್ಸಿಡೆಂಟ್ ಮಾಡಿಸಿದ್ರು. ಅದ್ರ ಬದಲಾಗಿ ಯಾರೇನು ಎಂಬುದು ನಾನು ಕನ್ಫರ್ಮ್, ಅದು ಪೂರ್ತಿ ಹಂಡ್ರೆಡ್ ಪರ್ಸೆಂಟೇಜ್ ನನಗೆ ಅವ್ರು ಧಮಕಿನೂ ಹಾಕಿದ್ರು, ಏ ನೀ ತಕ್ಕೋಬೇಕು ಇಂಥ ಎಲ್ಲ ಹಗರಣ ತಗರಂದ್ರೆ ನಾನು ನಿನ್ನ ಜೀವ ಸಹಿತ ಉಳಿಸಲ್ಲ.
ಯಾರು ಯಾರು ಧಮಕಿ ಹಾಕಿದ್ರಿ?
ಧಮಕಿ ಹಾಕಿದ್ರು ಅದಾರ ಸರ್. ಅದನ್ನ ಆಲ್ರೆಡಿ ಈಗ ನಾನು ಎಸ್ ಪಿ ಸರ್ ಹತ್ತಿಲಿ ಕೆಲವೊಂದು ಮಂದಿ ದಾಖಲೆಗಳನ್ನ ಸಬ್ಮಿಟ್ಗಳನ್ನ ಮಾಡೀನಿ. ಯಾರಂದಾರೋ ಆಡಿಯೋ ವಿಡಿಯೋಗಳು ನನ್ನ ಕಡೆ ಅದಾವ, ನಾನು ಮಾಡಿದೀನಿ. ನನಗೆ ಏನಾರ ಆಯ್ತಂದ್ರೆ ನೇರ ಹೊಣೆಗಾರ ಅಂಬೇಡ್ಕರ್ ನಿಗಮದಿರ್ತಕ್ಕಂಥ ಆಫೀಸರ್ಸ್ಗಳು, ಅವ್ರ ಕೈಯಾಗ ಕೆಲಸ ಮಾಡ್ತಿರ್ತಕ್ಕಂಥ ಏನ ಆ, ಆಯಗಳು ಅಥವಾ ಬ್ರೋಕರ್ಗಳು ಏನ್ ಇರ್ತಾರಲ್ಲ, ಆ ಗುತ್ತಿಗೆದಾರ ಒಳಗೆ ಗುತ್ತಿಗೆ ಯಾರು ಇರಂಗಿಲ್ಲ, ಅವ್ರ ಕೈ ಕೆಲಸ ಮಾಡ್ತಾರೆ. ಒಂದು ನಾಲ್ಕು ಐದು ಜನ ಅದಾರ ಅವ್ರು. ಅವರು ನನಗೆ ಸಮಸ್ಯೆಗಳನ್ನ ತಂದಿಟ್ಟಿದ್ರು. ಆದ್ರೂ ಏನಾಗ್ಲಿಲ್ಲ, ಡಿಪಾರ್ಟ್ಮೆಂಟ್ ನನಗೆ ಹೆಲ್ಪ್ ಮಾಡ್ತು. ಪೊಲೀಸ್ ಡಿಪಾರ್ಟ್ ವಿಶೇಷವಾಗಿ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ನನ್ನ ಬೆನ್ನಿಂದ ನಿಂತು. ಅದಕ್ಕಾಗಿ ನಾ ಏನು ಮಾಡೀನಿ, ಇದನ್ನ ಪೂರ್ತಿ ನೀವು ತನಿಖೆನೇ ಮಾಡ್ರಿ ಸರ್ ಅಂತ ಹೇಳಿದ. ಇದು ಎರಡ್ ಸಾವಿರದ ಇಪ್ಪತ್ತೆರಡರಾಗ ಕ್ಲಿಯರ್ ಆಗೋದಿತ್ತು. ಅದಕ್ಕಾಗಿ ನನಗೆ ಎಷ್ಟೋ ಬೆದರಿಕೆಗಳು ಬಂದರೂ ನಾ ಅದಕ್ಕೆ ಗಮನಕ್ಕೆ ಕೊಟ್ಟಿಲ್ಲ. ಯಾಕಂತಂದ್ರೆ ನನ್ನ ಉದ್ದೇಶ ಏನೈತಪ್ಪ ಅಂತಂದ್ರೆ, ಈಗ ಈಗ ಲೋಕಾಯುಕ್ತ ಮೊನ್ನೆ ರೇಡ್ ಮಾಡಿದ್ರು ಅವ್ರು, ಮೂರ್ ನಾಲ್ಕು ದಿವಸ ಗಟ್ಟಲೆ ರೇಡ್ ಮಾಡಿದ್ರು, ಎಫ್ ಆರ್ ಆಯಿತು. ಎಫ್ ಆರ್ ಮಾಡಿದಾಗ ರೇಡ್ ಮಾಡ್ಕರಿಂದ ಅವ್ರಿಗೀಗ ಜೈಲಿಗೆ ಹಚ್ಬಿಡುವಂಥ ವ್ಯವಸ್ಥೆಗಳನ್ನು ಮಾಡ್ತೇವೆ ಅಂತ ಹೇಳ್ಕರಿಂದ ಲೋಕಾಯುಕ್ತ ಇರ್ತಕ್ಕಂಥ ಎಸ್ ಪಿ ಸರ್ ಆಗಲಿ, ಸಿ ಪಿ I ಟಕ್ಕನೂರ್ ಸರ್ ಅವ್ರ ಡಿಪಾರ್ಟ್ಮೆಂಟ್ ಒಳ್ಳೆ ಕೆಲಸ ಮಾಡ್ಯಾರ. ಅವ್ರಿಗೆ ನಾನು ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಏನಾದರೂ ನಾವು ನಿಮ್ಗೆ ಸಪೋರ್ಟ್ ಇರ್ತೀವಿ, ನೀವು ಒಟ್ಟ ಅಂಜಬೇಡ ಅಂತ ಹೇಳಿದ್ರು. ಅದಕ್ಕಾಗಿ ನಂದು ಈಗ ಉದ್ದೇಶ ಏನೈತಪ್ಪ ಅಂತಂದ್ರೆ, ನಿಜವಾದ ಫಲಾನುಭವಿಗಳಿಗೆ ಅವರಿಗೆ ಜಮೀನುಗಳ ಹೋಗ್ಬೇಕು. ಇವ್ರೇನು ದುಡ್ಡುಗಳನ್ನೇನ ತಿಂದಾರಲ್ಲ, ಆ ದುಡ್ಡನ್ನು ವಾಪಸ್ ರಿಟರ್ನ್ ಏನೈತಿ ಸರ್ಕಾರಕ್ಕೆ ತುಂಬುವಂಥ ವ್ಯವಸ್ಥೆ ಆಗಬೇಕು. ಯಾರಿವರು ಅನ್ಲೀಗಲ್ ಆಗಿ ಮತ್ತು ಡಾಕ್ಯುಮೆಂಟ್ಗಳನ್ನು ಏನು ಸೃಷ್ಟಿ ಮಾಡ್ಯಾರಲ್ಲ, ಕೊಟ್ಟಿ ಡಾಕ್ಯುಮೆಂಟ್ಗಳನ್ನು, ಅದು ಪೂರ್ತಿ ಕ್ಲಿಯರ್ ಆಗಿ ಎನ್ಕ್ವೈರಿ ಆಗಬೇಕು, ಅವ್ರ ಮೇಲೂ ಶಿಕ್ಷೆ ಆಗಬೇಕು ಮತ್ತು ಅವ್ರ ಜೈಲಿಗೆ ಹೋಗುವಂಥ ವ್ಯವಸ್ಥೆ ಆಗ್ಬೇಕು. ಇದು ಸಿಸ್ಟಮೆಟಿಕ್ ಇಲ್ಲಿ ಬಿಜಾಪುರ ಡಿಸ್ಟಿಕ್ನಲ್ಲಿ ಅಷ್ಟೇ ಅಲ್ಲ, ಭೂ ಒಡೆತನ ಅಂದ್ರೆ ದೊಡ್ಡ ಹಗರಣ. ಅದಕ್ಕಾಗಿ ನಾವು ಮಾಹಿತಿ ಕೊಟ್ಟದಕ್ಕಾಗಿ ಡಿಪಾರ್ಟ್ಮೆಂಟ್ ಸಹಕರಿಸ್ಕೊಂಡು ಎಲ್ಲ ಡಾಕ್ಯುಮೆಂಟ್ಗಳನ್ನು ಕಲೆ ಹಾಕಿ ಒಂದು ಹಂತಕ್ಕೆ ಈಗ ಎಷ್ಟಪ್ಪ ಅಂತಂದ್ರೆ ಹದಿನಾರು ಪಾಯಿಂಟ್ ಎಂಬತ್ನಾಲ್ಕು ಹದಿನಾರು ಕೋಟಿದ ಎಂಬತ್ನಾಲ್ಕು ಲಕ್ಷ ಆಗ್ತಕ್ಕಂಥ ಅಮೌಂಟನ್ನು ಈಗ ಅವರು ಸರ್ ಹೊರ ಹಾಕಿದಾರೆ, ಇನ್ನ ಕಲೆ ಹಾಕಾಕತ್ತಾರ. ನನ್ನ ಉದ್ದೇಶ ಏನೈತಪ್ಪ ಅಂತಂದ್ರೆ, ಯಾರ ಅನ್ಯಾಯ ಆಗೈತಲ್ಲ ಅವ್ರಿಗೆ ನ್ಯಾಯ ಕೊಡೋ ಸರಿ. ಮುಂದೆ ಯಾರೋ ಫಲಾನುಭವಿಗಳು ಬರಲಿ, ಇವತ್ತು ಸಾಮಾನ್ಯನ ಬರಲಿ, ಯಾರೋ ಬರಲಿ, ಅವ್ರಿಗೆ ಕರೆಕ್ಟಾಗಿ ಅವ್ರನ್ನ ಕೆಲಸಗಳಂತ ಆಗುವಂಥ ಕೆಲಸಗಳಾಗಬೇಕು. ಈಗ ಹೆಂಗಿತ್ತಪ್ಪ ಸಿಸ್ಟಮೆಟಿಕ್ ಅಂತಂದ್ರೆ, ಅಂಬೇಡ್ಕರ್ ನಿಗಮದಾಗ ಯಾರು ಮೇನ್ ಲೀಡರ್ ಇರ್ತಾರಲ್ಲ, ಲೀಡರಿಂದನೇ ಕೆಲಸ ಆಗೋದು. ನಾವು ಬೇಕಾದಷ್ಟು ಅರ್ಜಿ ಫಾರ್ಮ್ಗಳನ್ನ ಹಾಕಲಿ, ಫಲಾನುಭವಿಗಳು ಹಳ್ಳಿ ಹಳ್ಳಿಯಿಂದ ಬಂದ ಕಿರಿಂದ ಅಡ್ಡಾಡಿ ಅಡ್ಡಾಡಿ ಅವ್ರವ್ರ ಚಪ್ಪಲಗಳನ್ನ ಹರ್ಕೊಂಡು ಹೋಗ್ಯಾರ. ಅಲ್ಲಿ ಯಾರಿಗೂ ಕಿಮ್ಮತ್ತೇ ಇಲ್ಲ. ಇವಾಗ ಮೇನ್ ಲೀಡರ್ ಬರ್ತಾನಂದ್ರ ಅವಂದ ನಡೆಯೋದು, ಅವ್ನು ಹೇಳಿದ್ದ ಅವ್ರದ್ದು ಅಲ್ಲಿ ಕೆಲಸ ಆಗೋದು. ಇಂಥ ಸಿಸ್ಟಮೆಟಿಕ್ ಬಂದ್ ಆಗ್ಬೇಕು ಅನ್ನೋದು ಅಷ್ಟೇ ನಮ್ಮ ಉದ್ದೇಶ. ನಾವು ಯಾರು ಪರ್ ಅಲ್ಲ, ವಿರೋಧ ಅಲ್ಲ. ನೋಡ್ರಿ, ಸರ್ಕಾರದಿಂದ ಬರ್ತಕ್ಕಂಥ ದುಡ್ಡು ಏನ್ ಬರ್ತೈತಲ್ಲ, ಅದು ನಿಜವಾದ ಫಲಾನುಭವಿಗಳು ಹೋಗ್ಲಿ ಎಂಬುದು ಅಷ್ಟೇ ನಮ್ಮ ಉದ್ದೇಶ ಆಗೈತೆ ಹೊರತಾಗಿ ನಾವ್ ಯಾರ್ದು ಅಲ್ಲ. ಅವ್ರು ಯಾರು ನಮ್ಮನ್ನ ಎಕ್ಸ್ಟೆಂಟ್ ಮಾಡ್ಸಕ್ಕ, ನನ್ನ ಮರ್ಡರ್ ಮಾಡ್ಸಕ್ಕೆ ಏನ್ ಡೀಲ್ ಕೊಟ್ಟಿದ್ರಲ್ಲ, ಅವ್ರ ಬಗ್ಗೆನೂ already I G D G ಅವ್ರ ಕಡೆಯಿಂದ, ಸಾಹೇಬ್ರ ಕಡೆಯಿಂದ ನಾನು ಕಂಪ್ಲೇಂಟ್ ಕೊಟ್ಟದ್ದಾಗೈತಿ.
ಅದಕ್ಕಾಗಿ ಅವರು ಮುಂದಿನ ಪ್ರಾಥಮಿಕ ಈಗ ಒಂದು ಪ್ರಾಥಮಿಕ ಹಂತದಲ್ಲಿ ತನಿಖೆ ಮುಗಿದೈತಿ, ಇನ್ನೊಂದು ಎರಡನೇ ಹಂತದಲ್ಲಿ ಮತ್ತೆ ತನಿಖೆ ಸ್ಟಾರ್ಟ್ ಮಾಡೋರು ಇದ್ದಾರೆ. ಅವಾಗೇನೈತಿ ಅವ್ರಿಗೇನು ಪನಿಷ್ಮೆಂಟ್ ಮಾಡ್ಬೇಕು ಅಂತ ಮಾಡ್ತಾರೆ. ನನ್ನ ಉದ್ದೇಶ ಏನೈತಿ ಇಷ್ಟ ಐತಿ, ಯಾರು ನಿಜವಾದ ಫಲಾನುಭವಿಗಳದಾರ ಅವರಿಗೆ ಜಮೀನುಗಳು ಹೋಗಲಿ, ಕೊಟ್ಟಿ ಡಾಕ್ಯುಮೆಂಟ್ ಯಾರು ಸೃಷ್ಟಿ ಮಾಡಿ ತಹಸೀಲ್ದಾರ್ ಆಗಿರ್ಬೋದು, ಸಬ್ ರಿಜಿಸ್ಟರ್ ಆಗಿರ್ಬೋದು, ಇಲಾಖೆಯಲ್ಲಿ ಇರ್ತಿರ್ತಕ್ಕಂಥ ನೀವು ಅಧಿಕಾರಿಗಳಾಗಿರ್ಬೋದು, ಅವ್ರ ಮೇಲೆ ಯೋಗ್ಯವಾದ ಕಾನೂನು ಕ್ರಮ ಆಗಬೇಕು. ಮತ್ತೆ ಇನ್ನೊಂದು ಹೇಳ್ತಾನು, ಯಾರೇನು ನಡಬಾರಕ ಬ್ರೋಕರ್ಗಳಾಗಿ ಕೆಲಸ ಮಾಡಿದಾರಲ್ಲ, ಕೋಟಿಗಟ್ಟಲೆ ಅವ್ರು ಗಳಿಸ್ಕೊಂಡಾರ.
ಹ್ಮ್
ಅವರು ಬೆಂಗಳೂರಲ್ಲಿ ಸೈಟ್ ಅದಾವ, ಸೊಲ್ಲಾಪುರದಲ್ಲಿ ಅದಾವ, ಬೆಳಗಾಂದಲ್ಲಿ ಅದಾವ.
ಹ್ಮ್
ಅವ್ರ ಮೇಲೆ ಸ್ವಲ್ಪ ನೀವು ನಿಗಾ ವಹಿಸ್ಕರಿಂದ ಅದನ್ನ ಸರ್ಚ್ ಮಾಡಿ ಸರ್ಕಾರ ಹಣ ನಿನ್ನ ವಾಪಸ್ ತಗೋತಿರತ್ತೆ ನಂಬಿಕೆಯಿಂದ ನನ್ಗೆ. ಯಾಕಂತಂದ್ರೆ ಯು ಟಿ ವಿ ಚಾನಲ್ದವ್ರಾಗಿರ್ಬೋದು, ನೀವು ನಮ್ಮನ್ನು ಕರೆಸ್ಕರಿಂದ ಅಲ್ಲಿ ಆಗಿದ್ದ ಘಟನೆಗಳನ್ನು ಹೇಳಕ್ಕೆ ನೀವು ನಮ್ಮನ್ನು ಕರೆಸಿದಿರಿ. ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕಾದ್ರೆ ನಮ್ಮ ಇಲ್ಲಿ ಲೀಗಲ್ ಡಾಕ್ಯುಮೆಂಟ್ ಪತ್ರಿಕೆಗಳ ಮುಖಾಂತರ ಕೊಡೋದಲ್ಲ, ನಿಮಗೆ ಬಂದ್ ಕರೆ ನಿಮ್ಮ ಆಫೀಸ್ಗೆ ಬಂದು ನಾವು ಒಪ್ಪಿಸುವಂಥ ಕೆಲಸಗಳನ್ನು ಮಾಡ್ತಾನೆ. ಆದ್ರೆ ಒಂದು ಮಾತ್ರ ಸತ್ಯ, ಹುಟ್ಟೈತೆ ಅಂದ್ರೆ ಒಮ್ಮೆ ಒಮ್ಮೆ ಸಾಯ್ದ ಜೀವನ. ಆದ್ರೆ ನನಗೆ ಭಾಳ ಟಾರ್ಚರ್ ಮಾಡಿದ್ರು ಅವರು. ಅದಕ್ಕಾಗಿ ನಾನು ಸ್ವಲ್ಪ ಸಂಘಟನೆಯನ್ನು ಬದಿಗೊಟ್ಟಿ ಇದರಿಂದ ಇದಕ್ಕೆ ನಾ ಬೆನ್ನ ಹತ್ತೀನಿ. ನನ್ನ ಜೀವಕ್ಕೆ ಏನೇ ಕಾರಣ ಆದರೂ ಹನ್ನೆರಡು ಮಂದಿ ನಾನು ಲಿಸ್ಟ್ ಮಾಡಿದ್ದೈತಿ, ಅವರ ಮೇನ್ ಇದಕ್ಕಂತ ಹೇಳಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋದಕ್ಕಾಗಿ ನಾನು ನಿಮ್ಮ ಮುಂದೆ ಬಂದು ಹೇಳಿದ್ದೀನಿ ಸರ್.
ಇಲ್ಲ, ಈಗ ಅಂಬೇಡ್ಕರ್ ನಿಗಮ ಒಳಗೆ ಏನು ಹಗರಣ ಆಗ್ಯಾವಲ್ರಿ, ಅದು ನೀವು ಸ್ವಂತಗಾಗಿ ಹೋರಾಟ ಮಾಡ್ತಾ ಇಲ್ಲ.
ಹ್ಞೂ ಇಲ್ಲ, ಓಕೆ ಸರ್.
ಯಾರು ಬಡ್ರು ಜನ ಅದಾರ ಅವ್ರಿಗೆ ಸಿಗ್ಲಾದ ಇದು ಸಿಕ್ಕಿಲ್ಲ ಅಂತೀರಿ, ನೀವು ಹೋರಾಟ ಮಾಡತ್ತೀರಿ.
ಹಾಂ ರೀ.
ಆ ಹೋರಾಟ ಸಂದರ್ಭದಲ್ಲಿ ನಿಮ್ಮ ಜೀವಕ್ಕೆ ಒಂದು ಅಪಾಯ ಆಯ್ತು.
ಹ್ಞೂ
ಹ್ಮ್ ಈಗ ಮುಂದೆ ನಿಮ್ಮ ಹೋರಾಟ ಇದೇ ತರ ಕಂಟಿನ್ಯೂ ಇಡ್ತಿರೋ ಏನ ಯಾರು ನಿಮ್ಗೆ ಧಮಕಿ ಕೊಡತ್ತಾರ ಅವ್ರಿಗೆ ಅಂಜಿ ಇದಕ್ಕೆ ಬಿಡ್ತೀರಿ ಇಷ್ಟಕ್ಕೆ?
ನೋಡಿ ಸರ್, ಈಗ ನಮ್ಗೆ ಧಮಕಿ ಕೊಟ್ಟದಾಗೈತಿ, ಹತ್ತು ಲಕ್ಷ ರೂಪಾಯಿ ಅವ್ರು ಹೊಡಿಯತ್ತೆ ಡೀಲ್ ಕೊಟ್ಟದ್ದು ಆಗೈತಿ, ಎಲ್ಲ ಮುಗ್ಸ್ಯಾರ.
ಹ್ಮ್ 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 ಹ್ಮ್
ಈಗ ಆಕ್ಸಿಡೆಂಟ್ ಮಾಡಿಸಿದ್ರು. ಆದರೂ ನಿಮ್ದು ಎಲ್ಲರೂ ಹಿರಿಯರ ಆಶೀರ್ವಾದ ಮತ್ತು ವಿಶೇಷವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ನನ್ನ ಮೇಲೆ ಆಶೀರ್ವಾದ ಐತಿ.
ಹ್ಮ್ ಹ್ಮ್
ಅವ್ರಿಗೆ ಎಸ್ ಪಿ ಸರ್ ಆಗಿರ್ಬೋದು, I G sir ಆಗಿರ್ಬೋದು, ಎಲ್ಲರಿಗೂ ನಾನು ಕೃತಜ್ಞತೆ ಹೇಳ್ತಾನೆ.
ಹ್ಮ್
ನೋಡ್ರಿ, ಹುಟ್ಟೈತಂದು ಒಮ್ಮೆ ನಮ್ಮ ಸಾಯುದ ಜೀವನ. ನಾವು ಅಂಜಂತರು ಬಿಡೋ ಬಿಡೋರಂತರು ನಾವಲ್ಲ. ತನಿಖೆ ಸೂಕ್ತವಾದ ಇನ್ನೂ ಆದ ತನಿಖೆ ಆಗಬೇಕು, ಅವ್ರು ಜೈಲಿಗೆ ಹೋಗ್ಬೇಕು, ಆ ಹೊಡಮಳ್ ರಿಟರ್ನ್ ಆ ದುಡ್ಡುಗಳು ಬರ್ಬೇಕಂತ ಹೇಳಿ ಅದೊಂದ ನಂದು ಅಭಿಪ್ರಾಯ.
ಇವೇನ ಅಂಬೇಡ್ಕರ್ ನಿಗಮದವ್ರು ಅದಾರಲ್ಲ, ಇವು ಸಂವಿಧಾನ ಅಂಡ್ರ ಒಳಗೆ ಕೆಲಸ ಮಾಡಂಗಿಲ್ಲ ನೀವು?
ಯಾರು ಅಂಡ್ರದಾಗ ಕೆಲಸ ಮಾಡಲ್ಲ ಸರ. ಏನೈತಿ ಎಲ್ಲ ದುಡ್ಡಿನ ಕೋಟಿನೇ ಐತಿ ಅದ, ಅವ್ರ ಜಾಲನ ಅದ ಅವರು.
ಹ್ಮ್ ಹ್ಮ್ ಹ್ಮ್
ಯಾರ್ಯಾರು ಮಾಡಲ್ಲ. ಹೆಸರಿಗೆ ಏನೈತಿ ಇಷ್ಟಿಷ್ಟು ಮಂದಿ ಲಿಸ್ಟ್ ಬಿಟ್ಟಿರ್ತಾರೆ, ಇಷ್ಟಿಷ್ಟು ಮಂದಿ ಫಲಾನುಭವಿಗಳಿಗೆ ಹಿಂಗೆ ದುಡ್ಡು ಕೊಡ್ಬೇಕಂತ ಹೇಳ್ತಾರ. ಇದು ಇಲ್ಲಿದಟ್ಟ ಸಿಸ್ಟಮೆಟಿಕ್ ಅಲ್ರಿ, ಇವ್ರದ್ದು ಚೈನ್ ಸಿಸ್ಟಮೆಟಿಕ್ ಐತಿ ಒಂದು.
ಹ್ಮ್
ಅಂಬೇಡ್ಕರ್ನ ಅಲ್ಲಿ ರೊಕ್ಕ ಕೊಡೋದು, ಈ ಫಲಾನುಭವಿಗಳನ್ನ ಬಿಡೋದು, ರೊಕ್ಕ ಕೊಟ್ಟ ಕಡೆಯಿಂದ ಆರ್ಡರ್ ಮಾಡ್ಕೊಂಡ್ಕೊಂಡು ಬರೋದು.
ಹ್ಮ್ ಹ್ಮ್ ಹ್ಮ್
ಒಂದು ಫಲಾನುಭವಿಗಳಿಗೆ I S B ಒಳಗೆ ಬರ್ತಿರ್ತಕ್ಕಂಥದ್ದು ಎಷ್ಟು, ನಾಲ್ಕು ಲಕ್ಷ ಅಥವಾ ಐದು ಲಕ್ಷ ಬರ್ತಿತ್ತಂದ್ರೆ ಅಲ್ಲಿ ತಗೊಳ್ಳೋದು ಮಾ ಮೂವತ್ತು ಸಾವಿರ ರೂಪಾಯಿ ಅಥವಾ ಒಂದು ಲಕ್ಷ ರೂಪಾಯಿ ತನಕ ಅಲ್ಲಿ ತೊಗೊಂಡ್ಕೊಂಡು ಇವ್ರಿಗೆ ಆರ್ಡರ್ ಮಾಡೋದು.
ಹ್ಮ್ ಹ್ಮ್ ಇವೆಲ್ಲ ಡೂಪ್ಲಿಕೇಟ್ ಅದಾರ, ಟೋಟಲ್ ಡೂಪ್ಲಿಕೇಟ್.
ನಿಜವಾದ ಫಲಾನುಭವಿಗಳು ಹೋಗಿಬಿಟ್ರು ಅವ್ರು. ಇಂಥ ಸಿಸ್ಟಮೆಟಿಕ್ ಇದು ಚೇಂಜ್ ಆಗ್ಬೇಕು. ಎಲ್ಲ ಡೂಪ್ಲಿಕೇಟ್ ಏನು ಟೋಟಲ್ ರೊಕ್ಕ ಕೊಟ್ಟರೆ ದುನಿಯಾದ ಮಾಡ್ತಾರೆ.
ರೊಕ್ಕ ಕೊಟ್ರೆ ದುನಿಯಾದ್ ಮಾಡ್ತಾರೆ. ಹಾ
ಮತ್ತು ಈ ಇಲಾಖೆದವರಿಗೆ ಮತ್ತು ಈಗ ನಮ್ಮ ಈಗ ಎಮ್ ಎಲ್ ಎ ಲಿಸ್ಟ್ಗಳನ್ನ ಕೊಟ್ಟಿರ್ತಾರೆ ರೀ, ಅವ್ರವ್ರ ಎಮ್ ಎಲ್ ಎಗಳನ್ನ ತಾಲೂಕ ಇರ್ತಿರ್ತಕ್ಕಂಥ ಎಮ್ ಎಲ್ ಎಗಳು ಆಯ್ಕೆ ಮಾಡ್ಬೇಕು.
ಹ್ಮ್
ಆ ಲಿಸ್ಟ್ ಬಿಟ್ಟು ಮತ್ತೆ ಪರ್ ಇವ್ರು ರೊಕ್ಕ ಕೊಟ್ಟು ತಗೊಂಬರ್ತಾರೆ.
ಹ್ಮ್
ಎಮ್ ಎಲ್ ಎ ಕೊಟ್ಟದ್ದು ಒಂದು ಎರಡು ಹಾಕ್ತಾರೆ ಅವರು, ಕರೆಕ್ಟ್ ಮಾಡ್ತಾರೆ ಅವ್ರು.
ಹ್ಮ್ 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 ಹ್ಮ್.
ಎಮ್ ಎಲ್ ಎಗಳು ಎಮ್ ಎಲ್ ಎಗಳು ಇರುತ್ತೆ ನೋಡ್ರಿ, ಏನು ಅನ್ಯಾಯ ಯಾರಿಗೂ ಮಾಡಂಗಿಲ್ಲ, ಎಲ್ಲರೂ ಸರಿ ಸಮಾನ ಅಂತ ಹೇಳ್ಕರಿಂದ ಅವ್ರೊಂದು ಕೆಲವೊಂದು ಲಿಸ್ಟ್ ನಾವು ಕೊಟ್ಟಿರ್ತಾರೆ, ಅವ್ರು ಅವ್ರು ಮಾಡ್ತಾರೆ. ಇವ್ರು ಬೇರೆ ಮತ್ತೆ ಕೆಲಸ ಮಾಡಿ ಅದ್ರೊಳಗೆ ಮತ್ತೆ ಕಟ್ ಮಾಡಿರ್ತಾರೆ.
ಈ ಅಂಬೇಡ್ಕರ್ ನಿಗಮ ಒಳಗ ಯಾವ ಯಾವ ಇದ್ರಾಗ ಇದು ಕೊಡ್ತಾರೆ? ಲೋನ್ ಆಗ್ಲಿ ಅಥವಾ ಕನ್ಸ್ಟ್ರಕ್ಷನ್ ಆಗ್ಲಿ, ಜಮೀನಿಗೆ ಆಗ್ಲಿ, ಸ್ಕೀಮ್ ಸ್ಕೀಮ್ ಯಾವ ಯಾವ ಅದಾವ?
ಈಗ ಸರ್ ಅಂಬೇಡ್ಕರ್ ಸ್ಕೀಮ್ ರೀ, ಅಲ್ಲಿ ಬರ್ತಿರ್ತಕ್ಕಂಥದ್ದು ಸ್ಕೀಮ್ ಅಂದ್ರೆ ದೊಡ್ಡದ ಸ್ಕೀಮ್ ಅಂದ್ರೆ ಭೂ ಒಡಿತನ ಯೋಜನೆ ಮತ್ತು I S B ಮತ್ತು ನೇರ ಸಾಲ ಒಂದು ಲಕ್ಷ ರೂಪಾಯಿದು ನೇರ ಸಾಲ, ಮತ್ತು ಇಟ್ಟಂಗಿ ಬಟ್ಟಿಗಳು ಕೊಡ್ತಾರೆ, ಗಾಡಿಗಳು ಇರ್ತಾವೆ ಇದು, ಮತ್ತು ಬೋರ್ವೆಲ್ಗಳು ಹಾಕೋದು.
ಹ್ಮ್ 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 ಹ್ಮ್
ಮತ್ತು ಬೋರ್ವೆಲ್ಗಳತ್ತ ಏನು ಮಾಡ್ಯಾರಪ್ಪ ಅಂತಂದ್ರೆ ಈಗ ಎಸ್ ಸಿ ಅವ್ರಿಗೆ ಜಮೀನುಗಳು ಬೋರ್ವೆಲ್ ಬಂದಿರ್ತಾವೆ.
ಹ್ಮ್
ಈಗ ಎಸ್ ಸಿ ಅವ್ರದ್ದು ಫಾರ್ ಎಕ್ಸಾಂಪಲ್ ನಂದ ಹೆಸರು ತೊಗೊಂಡಿರ್ತಾರ ಅವ್ರು.
ಹ್ಮ್
ತೊಗೊಂಡ್ಕೆರೆ ಮುಂದೆ ಏನಾಗೈತಿ, ಅದನ್ನ ಬೋರನ್ನ ನನ್ನ ಹೊಲದಲ್ಲಿ ಹಾಕಂಗಿಲ್ಲ ಅವ್ರು, ಬೇರೆ ಮನೆ ಹೊಲದಾಗ ಹಾಕಿರ್ತಾರೆ.
ಹಾಂ ಹಾಂ
ಅದ್ರ ಕಾಸ್ಟ್ ಮಂದಿ ಒಳಗೆ ಹಿಂಗೂ ಆಗ್ಯಾವ, ತಿಗೋಡು ಸಳೆ ಆಗಿದ್ದು.
ಓಹೋ ಹಾಂ ಹಾಂ.
ಕೆಲವೊಂದು ಯಾಕಂದ್ರೆ ಬೋರ್ವೆಲ್ದೊಳಗ ಮತ್ತು ಭೂ ಹೊಡಿತನ ಫುಲ್ ದೊಡ್ಡ ಹಗರಣ ಮಾಡಿದ್ದದು. ಹೀಗಾಗಿ ಸಾಹೇಬ್ರಿಗೆ ಒಂದು ಮೂರು ಡಿಸ್ಟಿಕ್ನೊಳಗೆ ರೇಡನ್ ಮಾಡಿದಾರೆ, ಅವರು ಎನ್ಕ್ವೈರಿ ಮಾಡುವ ಹಂತದ ಮಾಡಿ.
ಈ ಈ ಈ ಈ ಅಂಬೇಡ್ಕರ್ ಹಗರಣ ಒಳಗ ಯಾವ ರಾಜಕೀಯ ಮಂದಿ ಕೈವಾಡದೇನ್ರಿ?
ಹ್ಮ್ ಸರ್, ಈಗ ಕೆಲವೊಂದು ರಾಜಕೀಯ ಮಂದಿ ಕೈವಾಡ, ರಾಜಕೀಯ ಮಂದಿ ಕೈವಾಡ ಅಂತೂ ನೂರಕ್ಕೂ ನೂರು ಇದ್ದು ರೀ ಮೊದಲು.
ಹ್ಮ್
ಯಾಕಂತಂದ್ರೆ ಎರಡ್ ಸಾವಿರದ ಹದಿನೆಂಟರಾಗಿರ್ತಿರ್ತಕ್ಕಂಥ ಒಬ್ರು ಇಲಾಖೆ ಮಿನಿಸ್ಟರ್ ಮಿನಿಸ್ಟರ್ ಇದ್ದಾಗ ಅವ್ರ ಕೈವಾಡದಿಂದನೇ ಮಾಡಿದ್ರು ಇವ್ರು. ಅವ್ರ ಹೆಸರು ಹೇಳ್ತಿದ್ರು ಇವರು ಖುದ್ದಾಗಿ, ಏ ನಮ್ಗೆ ಹಿಂದೆ ಹಿಂಗೆ ಬ್ಯಾಕ್ ಅದಾರ, ಹಿಂಗೆ ಸಪೋರ್ಟ್ನವ್ರು ಅದಾರ, ನಾವು ಮಾಡ್ತೇವೆ ಅಂತ ಹೇಳ್ತಿದ್ರು.
ಹ್ಮ್ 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 ಹ್ಮ್.
ಮಾಡ್ರಿ, ಅವ್ರ ಒಬ್ಬ ನಮ್ಗೇನ್ ಮಾಡೋದ್ರಿ, ನಮ್ಗೇನ್ರಿ ನಿಜವಾದ ಫಲಾನುಭವಿ ನ್ಯಾಯ ಸಿಗ್ಬೇಕಷ್ಟ. ಅವ್ರು ಎಷ್ಟು ಬೇಕಾದ್ರೆ ಮಾಡ್ಕೊಂಡು ನಮ್ಗೇನು ಸಂಬಂಧ ಇಲ್ಲ, ಅದು ನಮ್ದೊಂದು ಹಿಂಗೆ ವಿಚಾರ
ಈ ಹೋರಾಟ ನಿಮ್ಮ ಸ್ವಂತಕ್ಕೋಸ್ಕರ ಅಲ್ಲ.
ಅಲ್ಲ ಸರ್, ಜನರಿಗೋಸ್ಕರ.
ಹ್ಮ್
ಯಾಕಂತಂದ್ರೆ ನಾವು ಸಂಘಟನೆಯಲ್ಲಿ ಇಟ್ಟಿರೋದು ಇವತ್ತಂದ್ರೆ ನಾವು ನಿಜವಾದ ಫಲಾನುಭವಿಗಳಿಗೆ ಅವ್ರಿಗೆ ಎಲ್ಲ ಮುಟ್ಲಿ ಸರ್ಕಾರಕ್ಕೆ ಅಂತಕ್ಕಂಥದ್ದು ಅವ್ರು ಮುಟ್ಲಿ ಅನ್ನೋ ಉದ್ದೇಶದಿಂದ ನಾವು ಸಂಘಟನೆ ಲೀಡರ್ ಹಾಕಿ ಎಲ್ಲರಿಗೂ ಕೊಡಿಸುವಂತ ವ್ಯವಸ್ಥೆ ಮಾಡಿದ್ರು ಹೊರತಾಗಿ, ಹಂಗಿತ್ತಂದ್ರೆ ನಮ್ಗ ಮಾಡಿದ್ರು ಅವ್ರು ಡೀಲ, ನೀವು ಮಾಡ್ರಿ ನೀವು ಮಾಡ್ಕೋರಿ ಎಲ್ಲ ತಂದಿದ್ರು.
ಹ್ಮ್ ಹ್ಮ್.
ಅಂದ್ರೆ ಸಹಿತ ಅವರು ಒಡ್ಮಳಿ ಯಾ ಹಂತಕ್ಕೆ ಬಂದಂದ್ರೆ ನನ್ನ ಜೀವ ಹೊಡಿ ಮುಟ್ಟಿಗೆ ಬಂದ್ರು. ಅದಕ್ಕಾಗಿ ನಾ ಅದಕ್ಕೂ ಅಂಜಲಿಲ್ಲ, ಬಗ್ಲಿಲ್ಲ. ಏನೈತಿ ಅದನ್ನ ತೆಗೆದ ತೆಗಿತ್ನಂತ ನಾ ಒಂದು ಚಾಲೆಂಜ್ ಮಾಡೀನಿ. ನಮ್ಮ ಜೋಡಿ ನಮ್ಮ ಸಮಿತಿಯವ್ರು ಇದ್ರು, ನಮ್ಮ ಹಿರಿಯರಿದ್ರು, ಎಲ್ಲರೂ ಸಲಹೆ ತಗೊಂಡೆ. ತಗೊಂಡ್ ಕರಿಂದ ಇದು ಕೈ ಹಾಕಿ ಕಂಪ್ಲೀಟ್ ಆಲ್ರೆಡಿ ಎಫ್ ಆರ್ ಆಗೈತ್ರಿ. ಈಗ ಎನ್ಕ್ವೈರಿ ಅಂತದಾಗೈತೆ, ಅವ್ರು ಇದು ಮಾಡ್ಯಾರ. ಇನ್ನು ಜೈಲಿಗೆ ಹೋಗೋದು ಇನ್ನೊಂದು ಕೆಲವೊಂದು ಒಂದು ವಾರದೊಳಗಡೆ ಜೈಲಿಗೆ ಹೋಗೋದು ಚಾನ್ಸಸ್ ಇರ್ಬೋದು. ನನಗೆ ಎಸ್ ಪಿ ಸರ್ ಕಾಂಟ್ಯಾಕ್ಟ್ ಮಾಡಿ ಹೇಳಿದಾರೆ. ಏನಾದ್ರು ಅಂತಂದ್ರೆ ನಾವು ಎಷ್ಟು ಮಟ್ಟಿಗೆ ತಂದಂತ ನಿಲ್ಸೇವ್ ಸರ್.
ಆದ್ರೆ ನೀವು ಒಬ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೈನಿಕ ಇದ್ದಂಗ್ರಿ.
ಸರ್ ನಾವೇನಲ್ಲ, ಅಷ್ಟು ದೊಡ್ಡ ಮಹಾನ್ ವ್ಯಕ್ತಿ ಹೆಸರನ್ನ ನಾವು ಹೇಳ್ಕೊಂಡು ಅವ್ನ ಕಾಲಿನ ನಾವು ಧೂಳಿನ ಸಮ. ಯಾಕಂತಂದ್ರೆ ಅವ್ರದ್ದೊಂದು ಏನೋ ಒಂದು ಸಣ್ಣ ವಿಚಾರ ನಾವು ಬಂದೇವು ಸರ್.
ಇದು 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 ಟ್ಯಾಟೂ ಅಂತ ತೋರಿಸ್ರಿ ನಮ್ ಜನ.
ಅಂತಂದ್ರೆ ಟ್ಯಾಟೋ ಐತೆ ಸರ್, ಅಂಬೇಡ್ಕರ್ ಟ್ಯಾಟೋ ಐತೆ, ಇಲ್ಲಿ ತೋರಿಸ್ಬೇಕೇನ್ರಿ?
ಅದೇ ಅದೇ ತೋರಿಸ್ರಲ್ಲ ಅದ್ರ. ಹ್ಮ್
ಕಾಣ್ತತಿಲ್ಲ ಅದು.
ಇಲ್ಲ.
ಈ ಟ್ಯಾಟೋ ಐತಿ ಇಲ್ಲಿ ಬಂದು ಮುಂದೆ ಇಲ್ಲಿ ಐತಿ.
ಹ್ಮ್ ತೋರಿಸ್ರಲ್ಲ ಅಷ್ಟು ಅಂಬೇಡ್ಕರ್ ಅವರು ಸಂವಿಧಾನ ನೀವು ಇದಕ್ಕೆ ಫಾಲೋ ಮಾಡ್ತೀರಿ.
ಇಲ್ಲಿ ಏನೈತಿ, ಇಲ್ಲಿ ಬುದ್ಧನ್ ಹಾಕೊಂಡೇವ್ ಸರ್.
ಹ್ಮ್ ಹಾ
ಇಲ್ಲಿ ಬಂದು ಈಗ ನೋಡ್ರಿ, ನಮ್ಮ ಜೀವನ ಇರ್ತನ ಅವನ್ನ ಅನ್ನದ ಋಣದಾಗ ನಾವು ಬದುಕ್ತೇವೆ ಅಂದ ಬಳಕ ಅವ್ರಿಗೆ ನಾವು ಅನ್ಯಾಯ ಮಾಡಲ್ಲ.
ಹ್ಮ್
ಸತ್ರು ಅವ್ರು ನಮ್ಮ ಜೋಡಿ ಬರ್ಲಿ ಅಂತ ಕೇಳಿ ತಡೆ ಹಾಕೊಂಡಿವಿ ಅಷ್ಟೇ.
ಇವರು ನಮ್ಮ ಜೊತೆಗೆ ದಲಿತರ ಹೋರಾಟಗಾರರು ಮತ್ತ ಏನ್ ಅಂಬೇಡ್ಕರ್ ನಿಗಮ ಒಳಗನೆ ಸಾವಿರಾರು ಕೋಟಿ, ನೂರಾರು ಕೋಟಿ, ಎಷ್ಟೋ ಕೋಟಿ ಹಗರಣ ಆಗ್ಯದ. ಅವ್ರು ಬೈಲಿಕ್ ತಂದವರು ಹೊಸಮನಿ ಸರ್ ನಮ್ಮ ಜೊತೆಗಿದ್ರು. ಈಗ ಮುಂದ ಅವ್ರು ಯಾರು ಹಗರಣ ಮಾಡ್ಯಾರ, ಅವ್ರು ಕಾನೂನು ಕರ್ಮ ತಗೋತಾರೋ ಇಲ್ಲ, ಇದು ನೋಡೋಣ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।